ಸಿಸಿ ರಸ್ತೆಯನ್ನು ಅಡ್ಡಗಟ್ಟಿ ಗ್ರಾಮಸ್ಥರು ಓಡಾಡಲು ತೊಂದರೆ. ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ರಾಜೇನಹಳ್ಳಿ ಗ್ರಾಮ ಪಂಚಾಯಿತಿ ತಿಪ್ಪಸಂದ್ರ ಗ್ರಾಮದಲ್ಲಿ ಸಿಸಿ ರಸ್ತೆಗೆ ಚಪ್ಪಡಿ ಕಲ್ಲುಗಳನ್ನು ಅಡ್ಡಗಟ್ಟಿ ಗ್ರಾಮಸ್ಥರು ಓಡಾಡಲು ತೊಂದರೆ ಮಾಡಿರುವ ಘಟನೆ ನಡೆದಿದೆ. ನಕಾಶೆಯಲ್ಲಿರುವ ಈ ರಸ್ತೆ ತಿಪ್ಪಸಂದ್ರ ಗ್ರಾಮದಿಂದ ಉಪ್ಪಾರಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದೆ. ಗ್ರಾಮದಲ್ಲಿ ಕೆಲವರು ಈ ರಸ್ತೆ ಸರ್ವೆ ನಂಬರ್ಗೆ ಸೇರಿದೆ, ಈ ರಸ್ತೆ ಜಾಗ ನಮ್ಮದು ಎಂದು ಖ್ಯಾತೆ ತೆಗೆದು ರಸ್ತೆಗೆ ಅಡ್ಡಲಾಗಿ ಚಪ್ಪಡಿ ಕಲ್ಲುಗಳನ್ನು ಹಾಕಿ ಗ್ರಾಮದ ಜನರಿಗೆ ಓಡಾಡಲು ತೊಂದರೆ ಮಾಡಿದ್ದಾರೆ. ಇನ್ನು ಈ ವಿಚಾರವಾಗಿ ಗ್ರಾಮ ಪಂಚಾಯಿತಿ ಪಿಡಿಒ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪೊಲೀಸ್ ಠಾಣೆಗೂ ಸಹ ದೂರು ನೀಡಿದ್ದರೂ ರಾಜಕೀಯ ಪಿತೂರಿಯಿಂದಾಗಿ ಯಾವ ಅಧಿಕಾರಿಯೂ ಸಹ ತಿಪ್ಪಸಂದ್ರ ಗ್ರಾಮಕ್ಕೆ ಭೇಟಿ ನೀಡಿರಲಿಲ್ಲ. ಈ ಸಂಬಂಧ ಮೇಲಾಧಿಕಾರಿಗಳು ತಿಪ್ಪಸಂದ್ರ ಗ್ರಾಮಕ್ಕೆ ಭೇಟಿ ನೀಡಿ ಈ ರಸ್ತೆ ಸಮಸ್ಯೆಯನ್ನು ಬಗೆಹರಿಸಬೇಕು, ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಪ್ಪಸಂದ್ರ ಗ್ರಾಮಸ್ಥರು ಬುಧವಾರ ಸಂಜೆ 5 ಗಂಟೆಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಅಲ್ಲಣ್ಣ, ಸುಮಾರು ವರ್ಷಗಳಿಂದ ಇದು ಯಾವ ಸುಮಾರು ತಾತನವ್ರ ಮುತ್ತಾತನವ್ರ ವರ್ಷಗಳಿಂದ ಇದು ರಸ್ತೆ ಇರೋದು. PDO ಬಂದು ರಸ್ತೆನೇ ಇಲ್ಲ ಅಂತ ಹೇಳ್ಬಿಟ್ಟು PDO ಹೋಗ್ಯವ್ರೆ.
ರಸ್ತೆ ಇಲ್ಲ, ಮುಚ್ಚಿಬಿಟ್ರೆ ಅಂತ ಹೇಳಿದ್ರಂತೆ. PDO ರಸ್ತೆ ಇಲ್ಲ ಇಲ್ಲಿ ಮುಚ್ಚಿಬಿಟ್ರೆ.
ಪೊಲೀಸರು ಯಾವುದೇ ರೀತಿ ಕ್ರಮ ತಗೊಂತ ಇಲ್ಲ. ಇದು ಅಲ್ಲಿಂದ ಇಲ್ಲಿವರೆಗೂ ಪೂರ್ತಿ ಆ ಕಾಲದಿಂದ ರಸ್ತೆ ಐತೆ. ರಸ್ತೆಗೆ ಅಡ್ಡಗಟ್ಟಿ
PDO ಇಲ್ಲಿ ರಸ್ತೆ ಇಲ್ಲ, ಮುಚ್ಚಿಬಿಟ್ರೆ ಅಂತ ಹೇಳಿದ್ರಂತೆ.
ಅಲ್ಲಣ್ಣ, ಸುಮಾರು ವರ್ಷಗಳಿಂದ ಇದು ಯಾವ ಸುಮಾರು ತಾತನವ್ರ ಮುತ್ತಾತನವ್ರ ವರ್ಷಗಳಿಂದ ಇದು ರಸ್ತೆ ಇರೋದು. PDO ಬಂದು ರಸ್ತೆನೇ ಇಲ್ಲ ಅಂತ ಹೇಳ್ಬಿಟ್ಟು PDO ಹೋಗ್ಯವ್ರೆ.
ರಸ್ತೆ ಇಲ್ಲ, ಮುಚ್ಚಿಬಿಟ್ರೆ ಅಂತ ಹೇಳಿದ್ರಂತೆ. PDO ರಸ್ತೆ ಇಲ್ಲ ಇಲ್ಲಿ ಮುಚ್ಚಿಬಿಟ್ರೆ.
ಪೊಲೀಸರು ಯಾವುದೇ ರೀತಿ ಕ್ರಮ ತಗೊಂತ ಇಲ್ಲ. ಇದು ಅಲ್ಲಿಂದ ಇಲ್ಲಿವರೆಗೂ ಪೂರ್ತಿ ಆ ಕಾಲದಿಂದ ರಸ್ತೆ ಐತೆ. ರಸ್ತೆಗೆ ಅಡ್ಡಗಟ್ಟಿ
PDO ಇಲ್ಲಿ ರಸ್ತೆ ಇಲ್ಲ, ಮುಚ್ಚಿಬಿಟ್ರೆ ಅಂತ ಹೇಳಿದ್ರಂತೆ. ರಸ್ತೆ ಇಲ್ಲ ಇಲ್ಲಿ.
ಸುಮಾರು ಈ ಊರಾಗ 30 ಮನೆಗಳಿಗೆ ಹೆಚ್ಚು ಸಾರ್ವಜನಿಕ ಓಡಾಡುವಂಥ ರಸ್ತೆ. ಈ ರಸ್ತೆನ ಅಡ್ಡಗಟ್ಟಿ ಹುಡುಗರು ಪ್ರಭಾಕರು, ಸುಧಾಕರು, ನವೀನ್ ಕುಮಾರು, ಶಿವರಾಜು, ಸುದೀಪು, ಪ್ರಜ್ವಲು, ಪ್ರಕಾಶ್, ತ್ಯಾಗರಾಜ, ಭೀಮಣ್ಣ ಇವರೆಲ್ಲನೂ ಒಟ್ಟಿಗೆ ಸೇರಿ ಇಲ್ಲಿ CC ರಸ್ತೆಗೆ ಅಡ್ಡಗಟ್ಟಿ
ಪೊಲೀಸರು PDO ಬಂದು ರಸ್ತೆ ಇಲ್ಲ
PDO ಅವ್ರಿಗೂ ಯಾರಿಗೂ ಇದು ಮಾಡ್ತಾ ಇಲ್ಲ. ಪೊಲೀಸರು ಬಂದು ಹೋದ್ರು, ಅವರು ಕರೆಕ್ಟಾಗಿ ಕ್ರಮ ತಗೊಂತ ಇಲ್ಲ. ಯಾವುದೇ ಕಾರಣಕ್ಕೂ DC SP ಬಂದು ಇಲ್ಲಿ ರಸ್ತೆ ಬಿಡುಗಡೆ ಮಾಡಬೇಕಂತ ವಿನಂತಿ.
PDO ರಸ್ತೆ ಇಲ್ಲ ಅಂತ ಇಲ್ಲಿ ಅಡ್ಡ ಮುಚ್ಚಿದ ಅಂತ ಹೇಳಿದ್ರಂತೆ.
ಇದೆಲ್ಲ ವಿಡಿಯೋ ಮಾಡ್ಕೊಂಬ.
PDO ರಸ್ತೆ ಇಲ್ಲ, ಎಲ್ಲ ಅಡ್ಡ ಮುಚ್ಚಿದ ಅಂತ ಹೇಳಿದ್ರಂತೆ.
PDO ರಸ್ತೆ ಎಲ್ಲ ಮುಡಿ ಎಲ್ಲ ಅಡ್ಡಗಟ್ಟಿ ಮುಚ್ಚಿರಿ ಅಂತ ಹೇಳವ್ರೆ.
ಪೊಲೀಸರು ಬಂದು ರಸ್ತೆ ಎಲ್ಲ ಮುಚ್ಚಿದ ಅಂತ ಹೇಳಿದ್ರಂತೆ.
ಇದು DC SP ಬಂದು ಇಲ್ಲಿ ಯಾವುದೇ ಕಾರಣಕ್ಕೂ ನೋಡಿ ಸ್ಪಾಟ್ ಮಜಾರ್ ಮಾಡಿ ತನಿಖೆ ಮಾಡಿ ರಸ್ತೆ ಬಿಡುಗಡೆ ಮಾಡಬೇಕಂತ ನಾವು ಊರಿನ ಗ್ರಾಮಸ್ಥರೆಲ್ಲ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಪೊಲೀಸರು ರಸ್ತೆ ಎಲ್ಲ ಮುಚ್ಚಿದ ಅಂತ ಹೇಳಿದ್ರಂತೆ. PDO ರಸ್ತೆ ಎಲ್ಲ ಮುಚ್ಚಿದ ಅಂತ ಹೇಳಿದ್ರಂತೆ. ಪೊಲೀಸರು ರಸ್ತೆ ಇಲ್ಲ ಇಲ್ಲಿ ಮುಚ್ಚಿದೆ, PDO ರಸ್ತೆ ಎಲ್ಲ ಮುಚ್ಚಿದೆ, ಇಲ್ಲಿ ಬಿಡಬಾಡ್ರೆ ಅಂತ ಹೇಳಿದ್ದಾರೆ. ನೀವು ಬಂದು ಸ್ವಾಮಿಗಳು ಇಲ್ಲಿ ನೋಡಿ ನಮ್ಗೆ ರಕ್ಷಣೆ ಕೊಡಬೇಕು.
ಸ್ಪಾಟ್ ಮಾಜಾರ್ ಮಾಡಿ ಎಲ್ಲ ರಸ್ತೆ ಬಿಡುಗಡೆ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ಕೊಳ್ತೇವೆ. PDO SP ಇವರೆಲ್ಲ ಬರಬೇಕು, ಇಲ್ಲೇ ಬಂದು ನೋಡಿ ಕ್ರಮ ಕೈಗೊಳ್ಳಬೇಕು.
ರಾಜೇಂದ್ರ
ನೋಡಿ, ಸಿಸಿ ರಸ್ತೆ ಸುಮಾರು ವರ್ಷಗಳಿಂದ ಸಿಸಿ ರಸ್ತೆ ಐತೆ. ಸಿಸಿ ರಸ್ತೆನ ಅಡ್ಡಗಟ್ಟಿ ಎಲ್ಲ ಇದು ಮಾಡಿದ್ದಾರೆ. ಸುಮಾರು 10 ಜನ ಹುಡುಗರು, ಅವ್ರನ್ನ ಸಹ ಫೋಟೋ ವೀಡಿಯೋ ಎಲ್ಲ ಮಾಡಿದ್ದೀರಿ. ನಾವು ಬರೋಷ್ಟರಲ್ಲಿ ಓಡೋಗ್ಯವ್ರೆ. ಆಮೇಲೆ ಕಲ್ಗಳು ಎತ್ಕೊಂಡು ಉಳ್ತಾವ್ರೆ ಎಲ್ಲ ಹುಡುಗರು. ಇವನ್ನ ಬಂಧಿಸಬೇಕು, ಕಠಿಣ ಕ್ರಮ ತಗೊಬೇಕು. ಇಮಿಡಿಯೇಟ್ 24 ಅವರಲ್ಲಿ ಬಂಧಿಸಿಲ್ಲ ಅಂದರೆ ಉಗ್ರ ಹೋರಾಟ ಆಗ್ತದೆ ಈ ಊರಲ್ಲಿ. ಫುಲ್ ಇದೆಲ್ಲ ಮಾಡಿ.